ನಮಸ್ಕಾರ. Shobhantaranga ಚಾನಲ್ ವೀಕ್ಷಿಸುತ್ತಿರುವ ತಮಗೆಲ್ಲರಿಗೂ ಆದರದ ಸ್ವಾಗತ. ಮಾಸದ ಅತಿಥಿ ಕಾರ್ಯಕ್ರಮದಲ್ಲಿ ಮತ್ತೊಬ್ಬ ಸಾಧಕರ ಪರಿಚಯ ತಮ್ಮ ಮುಂದೆ ತಂದಿರುವೆ. ಅವರ ಪರಿಚಯಕ್ಕೂ ಮುನ್ನ ಬೆಳಕಿನ ಹಬ್ಬ ತಮವ ಸರಿಸಿ ಬೆಳಕಿನೆಡೆಗೆ ಸನ್ಮಾರ್ಗದಲ್ಲಿ ನಡೆಯುತ್ತ ಭಕ್ತಿಯಿಂದ ಬೆಳಗಿಸೋಣ ದೀಪಾವಳಿ ಹಣತೆ ಎಂಬ ಸಾಲಿನೊಂದಿಗೆ ತಮಗೆಲ್ಲರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳೊಂದಿಗೆ ಈಗ ಪರಿಚಯ ಕಾರ್ಯಕ್ರಮ ಶುರು ಮಾಡೋಣ. ಬಳ್ಳಾರಿ ಭಾಗದ ಗಡಿನಾಡಿನ ತಜ್ಞೆ ಡಾಕ್ಟರ್ ಎ ಎನ್ ಸಿದ್ದೇಶ್ವರಿ. ಸಂಶೋಧಕರು, ಕವಿಗಳು, ಶಿಕ್ಷಕರು, ನಿರೂಪಕರು, ಸಂಘಟಕರು ಆದ ಸಿದ್ದೇಶ್ವರಿ ಅವರು ಬಳ್ಳಾರಿ ಭಾಗದ ಪ್ರಸಿದ್ಧ ಜಾನಪದ ವಿದ್ವಾಂಸರು. ಜಾನಪದ ಸಾಹಿತ್ಯ ಲೋಕಕ್ಕೆ ಅಮೂಲ್ಯ ಕೊಡುಗೆಯನ್ನು ನೀಡಿದ್ದಾರೆ. ಜಾನಪದ ವಿದ್ವಾಂಸರು ನಮ್ಮಲ್ಲಿ ಬಹಳಷ್ಟು ಜನರು ಇದ್ದಾರೆ. ಅಪರೂಪದಲ್ಲಿ ಅಪರೂಪ ಎನ್ನುವಂತೆ ಬೆರಳೆಣಿಕೆಯಷ್ಟು ಮಹಿಳಾ ಮಣಿಗಳು ಈ ಕ್ಷೇತ್ರದಲ್ಲಿ ಕಾಣಸಿಗುತ್ತಾರೆ. ಅಂತಹವರಲ್ಲಿ ಬಳ್ಳಾರಿ ಭಾಗದ ಗಡಿನಾಡ ಜಾನಪದ ತಜ್ಞೆ ಡಾಕ್ಟರ್ ಎ ಎನ್ ಸಿದ್ದೇಶ್ವರಿ ಒಬ್ಬರು. ನಾಡು ನುಡಿಯ ಬಗ್ಗೆ ಅಪಾರ ಕಾಳಜಿಯುಳ್ಳ ಸಿದ್ದೇಶ್ವರಿಯವರು ಸಾಹಿತಿಯಾಗಿಯೂ ತಮ್ಮ ಛಾಪು ಮೆರೆದಿದ್ದಾರೆ. ಇವರು ಜನಿಸಿದ್ದು ಹತ್ತೊಂಬತ್ತು ನೂರ ಎಪ್ಪತ್ತನೇ ಇಸ್ವಿ ಗೆದ್ದಲಗಟ್ಟೆ ಎಂಬ ಊರಿನಲ್ಲಿ, ಕೂಡ್ಲಿಗಿ ತಾಲೂಕು, ಬಳ್ಳಾರಿ ಜಿಲ್ಲೆ. ಇವರ ಹೆತ್ತವರು ಎ ಎನ್ ತಿಪ್ಪೇಸ್ವಾಮಿಯವರು ಮತ್ತು ಬಿ ಓಂಕಾರಮ್ಮ. ಮೂಲತಃ ಬಳ್ಳಾರಿ ಜಿಲ್ಲೆಯ ಕೂಡ್ಲಿಗಿ ತಾಲೂಕಿನ ಗೆದ್ದಲಗಟ್ಟೆ ಗ್ರಾಮದವರಾದ ಸಿದ್ದೇಶ್ವರಿಯವರು ಎಂ ಎ ಕನ್ನಡ ಪೂರೈಸಿ ಬಳ್ಳಾರಿ ಜಿಲ್ಲೆಯ ಜನಪದ ಆಚರಣೆಗಳು ಎಂಬ ಮಹಾಪ್ರಬಂಧ ಮಂಡಿಸಿ ಡಾಕ್ಟರೇಟ್ ಗೌರವ ಸ್ವೀಕರಿಸುತ್ತಾರೆ. ಹಂಪಿ ಉತ್ಸವ ಮತ್ತು ಅನೇಕ ಸಾಹಿತ್ಯ ಸಮ್ಮೇಳನಗಳಲ್ಲಿ ಉತ್ತಮ ನಿರೂಪಣೆ ಮಾಡಿ ಉತ್ತಮ ನಿರೂಪಕಿ ಎಂಬ ಸ್ಥಾನ ಗಿಟ್ಟಿಸಿಕೊಂಡಿದ್ದಾರೆ. ಶಿಕ್ಷಣ ಮತ್ತು ಸಾಹಿತ್ಯ ಎರಡೂ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿರುವ ಸಿದ್ದೇಶ್ವರಿಯವರಿಗೆ ಹತ್ತು ಹಲವು ಪ್ರಶಸ್ತಿಗಳು ಮುಡಿಗೇರಿವೆ. ಎರಡು ಸಾವಿರದ ಐದು ಎರಡು ಸಾವಿರದ ಆರರಲ್ಲಿ ಸಾರ್ವಜನಿಕ ಶಿಕ್ಷಣ ಇಲಾಖೆಯಿಂದ ಜಿಲ್ಲೆಯ ಉತ್ತಮ ಶಿಕ್ಷಕ ಪ್ರಶಸ್ತಿಗೆ ಭಾಜನರಾಗಿರುವ ಸಿದ್ದೇಶ್ವರಿಯವರು ಸಂಡೂರಿನ ರಾಷ್ಟ್ರೀಯ ವಿಜ್ಞಾನ ಜ್ಞಾನ ಪ್ರಕಾಶನದಿಂದ ಜ್ಞಾನಬಂಧು ಶಿಕ್ಷಕ ಪ್ರಶಸ್ತಿಯನ್ನು ಪಡೆದಿರುತ್ತಾರೆ. ಇದುವರೆಗೂ ಏಳು ಕೃತಿಗಳನ್ನು ಹೊರತಂದಿರುವ ಸಿದ್ದೇಶ್ವರಿಯವರು ಸಾಹಿತ್ಯ ಕ್ಷೇತ್ರದಲ್ಲೂ ಹೆಸರಾಗಿದ್ದಾರೆ. ಇವರ ಪ್ರಕಟಿತ ಕೃತಿಗಳು ಇಂತಿವೆ: ಬಳ್ಳಾರಿ ಜಿಲ್ಲೆಯ ಜನಪದ ಆಚರಣೆಗಳು, ಸುವ್ವೆ ಸುವ್ವೆ ಸುವ್ವಾಲಿ, ಜಾನಪದ ಹೂಬನ, ಹೊಂಬಾಳೆ, ನಮ್ಮೂರು ಅಮಕುಂದಿ, ಕನ್ನಡ ತೆಲುಗು ಸಾಹಿತ್ಯದಲ್ಲಿ ಭಾಷಾ ಬಾಂಧವ್ಯ, ಕಾಳಿಂಗರಾಯನ ಕಾವ್ಯ ಇವು ಶ್ರೀಮತಿಯವರ ಕೃತಿಗಳಾಗಿರುತ್ತವೆ. ಸಿದ್ದೇಶ್ವರಿಯವರು ರಚಿಸಿದ ಹೊಂಬಾಳೆ ಕೃತಿಗೆ ರಾಜ್ಯದ ಅತ್ಯುತ್ತಮ ಕೃತಿ ಪ್ರಶಸ್ತಿ ಲಭಿಸಿರುವುದು ಹೆಮ್ಮೆಯ ವಿಚಾರ.
ಜಾನಪದ ಕಣಜ ಎಂಬ ಶಿರೋನಾಮೆಯಲ್ಲಿ ಅಂತರ್ಜಾಲದಲ್ಲಿ ಅರವತ್ತಕ್ಕೂ ಹೆಚ್ಚಿನ ಜಾನಪದ ಕುರಿತು ಉಪನ್ಯಾಸವನ್ನು ನೀಡಿರುತ್ತಾರೆ. ಸಿದ್ದೇಶ್ವರಿಯವರ ಮಹತ್ತರ ಲೇಖನಗಳು ಪತ್ರಿಕೆಗಳಲ್ಲಿ ಬೆಳಕು ಕಂಡಿರುತ್ತವೆ. ಡಾಕ್ಟರ್ ತಿಪ್ಪೇರುದ್ರ ಸೊಂಡೂರು ಇವರು ಗಡಿನಾಡ ಸಾಧಕಿಯರು ಎಂಬ ಡಾಕ್ಟರ್ ರಾಜಶ್ರೀ ಕಿಶೋರ್ ಸಂಪಾದಿಸಿದ ಪುಸ್ತಕದಲ್ಲಿ ಸಿದ್ದೇಶ್ವರಿಯವರ ಬದುಕು ಬರಹ ಕುರಿತ ಲೇಖನವನ್ನು ತಾವುಗಳು ಗಮನಿಸಬಹುದಾಗಿದೆ. ಇವರ ಬರವಣಿಗೆ ನಾಡಿನ ಎಲ್ಲ ಜನತೆಗೂ ತಲುಪಿ ಜನ ಮನ್ನಣೆ ಪಡೆಯಲಿ ಎಂಬ ಆಶಯದೊಂದಿಗೆ ಇಂದಿನ ಪರಿಚಯ ಕಾರ್ಯಕ್ರಮ ಮುಕ್ತಾಯಗೊಳಿಸುವೆ. ಧನ್ಯವಾದಗಳೊಂದಿಗೆ ಶೋಭಾ ಮಲ್ಕಿ ಒಡೆಯರ್.